The entire country is looking at Karnataka. They have a lot of expectations, lot of hopes. They look at us as a united face. Our personal agenda is not important. Our political agenda is more important. The country and the party is looking to all of us.
Cool and calm. Cool and calm. Cool and calm. Cool and calm.
ಈ ಒಂದು ಕಾರ್ಯಕ್ರಮ ಏನ್ ಇಟ್ಕೊಂಡಿದ್ದಾರೆ ದೇಶಕ್ಕೋಸ್ಕರ ಭಾರತ್ ಜೋಡೋ ನ್ಯಾಯ ಯಾತ್ರೆ, ಅದ್ರ ಜೊತೆಗೆ ಕ್ರೌಡ್ ಫಂಡಿಂಗ್ ಕ್ಯಾಂಪೇನ್ ನ ಡೊನೇಟ್ ಫಾರ್ ದೇಶ್ ಅಂತ ಒಂದು ಮಾಡಿದ್ದಾರೆ. ಈಗ ಒಂದು ಹೊಸದಾಗಿ ಅದಕ್ಕೊಂದು ಆಪ್ ಒಂದು ಮಾಡಿಬಿಟ್ಟು ಯಾರು ಬೇಕಾದ್ರೂ ಅಫಿಷಿಯಲ್ ಆಗಿ ಹಣವನ್ನ ನಮ್ಮ Congress ಪಕ್ಷಕ್ಕೆ ಈ ದೇಶ ಉಳಿಸ್ಲಿಕ್ಕೆ, ಭಾರತಕ್ಕೆ, ಪಕ್ಷಕ್ಕೆ ಕೊಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿದೆ.
Cool and calm.